ಆತ್ಮೀಯ ಸ್ನೇಹಿತರೆ, ಬಂಧುಗಳೇ ಹಾಗೂ ಹಿತೈಷಿಗಳೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನಲ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನರಕ ಚತುರ್ದಶಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಈ ಹಬ್ಬ ಕೃಷ್ಣ ಪಕ್ಷ ಆಶ್ವೀಜ ತಿಂಗಳಿನ 14ನೇ ದಿನ ಆಚರಿಸಲಾಗುತ್ತದೆ. ಈ ಹಬ್ಬ ಶ್ರೀಕೃಷ್ಣ ಹಾಗೂ ಸತ್ಯಭಾಮೆ ನರಕಾಸುರ ಎಂಬ ಅಸುರನನ್ನು ಸಂಹಾರ ಮಾಡಿದ ದಿನವಾಗಿ ಆಚರಿಸಲಾಗುತ್ತದೆ. ಉತ್ತರ ಭಾರತದಲ್ಲಿ ಈ ಹಬ್ಬವನ್ನು ಚೋಟಿ ದಿವಾಳಿ ಅಥವಾ ಕಿರು ದೀಪಾವಳಿ ಅಂತ ಕರೀತಾರೆ. ಈ ಹಬ್ಬವು 5 ದಿನದ ಹಬ್ಬದ ಆಚರಣೆಯಲ್ಲಿ ಎರಡನೇ ದಿನವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ದೀಪಾವಳಿ ಅಂತನೂ ಕರೀತಾರೆ. ನರಕ ಚತುರ್ದಶಿ ಹಬ್ಬದ ಕುರಿತು ಸಮಗ್ರ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಈ ಹಿಂದೆ ದೀಪಾವಳಿ ಹಬ್ಬದ ಕುರಿತು ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಂಡಿರ್ತೀನಿ. ಈ ವಿಡಿಯೋವನ್ನು ನೋಡದೇ ಇರೋರು ಈ ವಿಡಿಯೋವನ್ನು ನಾನು ಐಕಾರ್ಡಲ್ಲಿ ಹಾಕಿರ್ತೀನಿ, ತಪ್ಪದೆ ನೋಡಿ. ನರಕ ಚತುರ್ದಶಿ ಹಬ್ಬದ ಹಿನ್ನೆಲೆ ಕಥೆಯನ್ನು ಈಗ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ನರಕ ಚತುರ್ದಶಿ ಹಬ್ಬವು ನರಕಾಸುರ ಎಂಬ ಅಸುರನ ಹೆಸರಿನಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬದ ದಿನದಂದು ಶ್ರೀ ವಿಷ್ಣುವಿನ 8ನೇ ಅವತಾರ ಶ್ರೀಕೃಷ್ಣ ಹಾಗೂ ಭೂದೇವಿಯ ಅವತಾರವಾದ ಸತ್ಯಭಾಮೆಯ ಕೈಯಲ್ಲಿ ನರಕಾಸುರ ಎಂಬ ಅಸುರನ ಸಂಹಾರ ಮಾಡಿರುತ್ತಾರೆ. ನರಕಾಸುರ ಎಂಬ ಅಸುರನ ಮೇಲೆ ವಿಜಯದ ದಿನವಾಗಿ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ನರಕಾಸುರನು ಸ್ವರ್ಗಲೋಕವನ್ನು ಆಕ್ರಮಣ ಮಾಡಿ ವಶಪಡಿಸಿಕೊಳ್ಳುವುದಲ್ಲದೆ ದೇವತೆಗಳ ತಾಯಿಯಾದ ಅದಿತಿ ದೇವಿಯ ಕಿವಿಯೋಲೆಗಳನ್ನು ಕದ್ದು ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಂಡಿರುತ್ತಾನೆ. ಭೂಲೋಕದಲ್ಲಿ 16,000 ಗೋಪಿಕಾ ಸ್ತ್ರೀಯರನ್ನು ಬಂಧಿಸಿ ತನ್ನ ಅರಮನೆಯ ಸೆರೆಯಲ್ಲಿಟ್ಟಿರುತ್ತಾನೆ. ಶ್ರೀಕೃಷ್ಣ ಮತ್ತು ಪತ್ನಿ ಸತ್ಯಭಾಮೆ ನರಕಾಸುರ ಎಂಬ ಅಸುರನ ಜೊತೆ ಯುದ್ಧವನ್ನು ಮಾಡಿ ಯುದ್ಧದಲ್ಲಿ ನರಕಾಸುರನನ್ನು ಸಂಹಾರ ಮಾಡಿ 16,000 ಗೋಪಿಕಾ ಸ್ತ್ರೀಯರನ್ನು ಬಿಡುಗಡೆ ಮಾಡೋದಲ್ಲದೆ ದೇವತೆಗಳ ತಾಯಿಯಾದ ಅದಿತಿ ದೇವಿಯ ಕಿವಿಯೋಲೆಗಳನ್ನು ಹಿಂದಿರುಗುವಂತೆ ಮಾಡಿ ಭೂಮಿಯ ಮೇಲೆ ಧರ್ಮವನ್ನು ನೆಲೆ ನಿಲ್ಲಲು ಕಾರಣೀಭೂತರಾಗಿರುತ್ತಾರೆ. ನರಕಾಸುರ ತನ್ನ ಸಾವಿನ ಮುಂಚೆ ಶ್ರೀಕೃಷ್ಣನ ಮುಂದೆ ವರವನ್ನು ಕೇಳುತ್ತಾನೆ. ಆ ವರವೇನೆಂದರೆ ತನ್ನ ಸಾವಿನ ದಿನದಂದು ದೀಪ ಮತ್ತು ಬೆಳಕಿನ ಹಬ್ಬದಿಂದ ಆಚರಿಸಬೇಕು. ಅಂದಿನಿಂದ ಇಂದಿನವರೆಗೂ ಈ ಹಬ್ಬವನ್ನು ಈ ದಿನದಂದು ಪಟಾಕಿ ಹಾಗೂ ದೀಪದ ಬೆಳಕಿನಿಂದ ಆಚರಿಸಲಾಗುತ್ತಿದೆ. ನರಕ ಚತುರ್ದಶಿ ಹಬ್ಬವನ್ನು ಅಂಧಕಾರದ ಮೇಲೆ ಬೆಳಕಿನ ವಿಜಯ ಹಾಗೂ ಅಜ್ಞಾನದ ಮೇಲೆ ಜ್ಞಾನದ ವಿಜಯದ ಪ್ರತೀಕವಾಗಿ ಜನರು ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವು ಮನುಷ್ಯನು ತನ್ನ ಒಳಗಿರುವ ರಾಕ್ಷಸ ಅಥವಾ ನಕಾರಾತ್ಮಕ ಗುಣಗಳು ಹಾಗೂ ಪ್ರವೃತ್ತಿಯ ಮೇಲೆ ಜಯವನ್ನು ಸಾಧಿಸಿ ದೀಪಾವಳಿ ಹಬ್ಬಕ್ಕೆ ದಾರಿ ಮಾಡಿಕೊಡುತ್ತದೆ. ನರಕ ಚತುರ್ದಶಿ ಹಬ್ಬದ ಪ್ರಮುಖ ಆಚರಣೆಗಳ ಕುರಿತು ಮಾಹಿತಿಯನ್ನು ಈಗ ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ.
ಅಭ್ಯಂಜನ ಸ್ನಾನ. ಬೆಳಗ್ಗೆ ಎದ್ದು ಈ ಹಬ್ಬದ ದಿನ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಅಭ್ಯಂಜನ ಸ್ನಾನವನ್ನು ಜನರು ಮಾಡುತ್ತಾರೆ. ಈ ಅಭ್ಯಂಜನ ಸ್ನಾನದಿಂದ ದೇಹ ಮತ್ತು ಆತ್ಮವನ್ನು ಕಲ್ಮಶಗಳು ಮತ್ತು ಪಾಪಗಳಿಂದ ಶುದ್ಧಗೊಳಿಸುತ್ತದೆ. ದೀಪಗಳನ್ನು ಹಚ್ಚುವುದು. ಮಣ್ಣಿನ ದೀಪಗಳನ್ನು ಹಚ್ಚಿ ಶ್ರೀಕೃಷ್ಣನನ್ನು ನೆನೆದು ಪೂಜೆಯನ್ನು ಮಾಡಿ ದುಷ್ಟ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ತಡೆಯಲು ದೀಪಾವಳಿ ಪ್ರಮುಖ ಹಬ್ಬಕ್ಕೆ ವೇದಿಕೆಯನ್ನು ಸಿದ್ಧಪಡಿಸುವುದು. ದೀಪಾವಳಿ ಅಥವಾ ನರಕ ಚತುರ್ದಶಿ ಹಬ್ಬದ ಪ್ರಯುಕ್ತ ಆಚರಿಸಲಾಗುವ ಪ್ರಮುಖ ದೇವರುಗಳ ಕುರಿತು ಮಾಹಿತಿಯನ್ನು ಈಗ ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಈ ಹಬ್ಬದ ಪ್ರಯುಕ್ತ ಭಕ್ತಾದಿಗಳು ಶ್ರೀ ಕೃಷ್ಣ ದೇವರು, ಶ್ರೀ ಸತ್ಯಭಾಮೆ ದೇವರು, ಶ್ರೀ ಮಹಾಕಾಳಿಯಮ್ಮನವರು ಇನ್ ಬ್ರಾಕೆಟ್ ಕೆಲವು ಪ್ರಾಂತ್ಯಗಳಲ್ಲಿ ಮತ್ತು ಯಮಧರ್ಮರಾಜ ಮೃತ್ಯುವಿನ ದೇವರನ್ನು ಪೂಜೆಯನ್ನು ಮಾಡುತ್ತಾರೆ. ಈ ದಿನದ ವಿಶೇಷವಾಗಿ ಯಮದೀಪವನ್ನು ಹಚ್ಚಿ ದಕ್ಷಿಣ ದಿಕ್ಕಿನಲ್ಲಿ ಯಮಧರ್ಮರಾಜರ ಗೌರವಾರ್ಥಕವಾಗಿ ಇಡುತ್ತಾರೆ. ನರಕ ಚತುರ್ದಶಿ ಹಬ್ಬ ಇದೇ ತಿಂಗಳಿನ 20 ಅಕ್ಟೋಬರ್ 2025ರಂದು ಆಚರಿಸುತ್ತಾರೆ. ಮನೆಯನ್ನು ಶುದ್ಧ ಮಾಡುವುದು. ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಮನೆಯಲ್ಲಿರುವ ಕೊಳಕನ್ನು ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕಿ ಈ ಹಬ್ಬದ ದಿನ ಶುದ್ಧ ಮತ್ತು ಸಕಾರಾತ್ಮಕ ವಾತಾವರಣವನ್ನು ರಚಿಸುವುದು. ನರಕಾಸುರನ ಜನ್ಮದ ಕಥೆಯನ್ನು ಈಗ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಿದ್ದೀನಿ. ನರಕಾಸುರನ ಹುಟ್ಟಿನ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ತೀನಿ. ಈ ನರಕಾಸುರ ಎಂಬ ಅಸುರ ಶ್ರೀ ಮಹಾವಿಷ್ಣುವಿನ ಅವತಾರವಾದ ವರಹದೇವರು ಹಾಗೂ ಭೂದೇವಿಯ ಸುಪುತ್ರ ಆಗಿರ್ತಾನೆ. ಒಮ್ಮೆ ಭೂದೇವಿಯನ್ನು ಹಿರಣ್ಯಾಕ್ಷ ಎಂಬ ಅಸುರ ಅಪಹರಣವನ್ನು ಮಾಡಿ ಸಾಗರದ ತಳದಲ್ಲಿ ಬಚ್ಚಿಟ್ಟಾಗ ಶ್ರೀ ಮಹಾವಿಷ್ಣು ವರಹದೇವರ ಅವತಾರವನ್ನು ತಾಳಿ ಹಿರಣ್ಯಾಕ್ಷ ಎಂಬ ಅಸುರನನ್ನು ಸಂಹಾರ ಮಾಡಿ ಭೂದೇವಿಯನ್ನು ರಕ್ಷಣೆಯನ್ನು ಮಾಡಿರ್ತಾರೆ. ಆಗ ವರಹದೇವರು ಹಾಗೂ ಭೂದೇವಿಯ ಮಧ್ಯೆ ದೈವಿಕ ಸಮ್ಮಿಲನವಾದಾಗ ಆ ದೈವಿಕ ಸಮ್ಮಿಲನದಿಂದ ಹುಟ್ಟಿದ ಮಗುವೇ ನರಕಾಸುರ. ಈ ನರಕಾಸುರ ಬ್ರಹ್ಮದೇವರ ಕುರಿತು ಘೋರ ತಪಸ್ಸನ್ನು ಮಾಡ್ತಾನೆ. ಆ ಘೋರ ತಪಸ್ಸಿನ ಫಲವಾಗಿ ಬ್ರಹ್ಮದೇವರು ನರಕಾಸುರನ ಮಧ್ಯೆ ಪ್ರತ್ಯಕ್ಷವಾಗಿ ತನಗೆ ಏನು ವರ ಬೇಕೆಂದು ಕೇಳಿದಾಗ ನರಕಾಸುರ ತನ್ನ ತಾಯಿಯನ್ನು ಹೊರತುಪಡಿಸಿ ಬೇರೆ ಯಾವ ವ್ಯಕ್ತಿ ಕೈಯಿಂದಲೂ ತನಗೆ ಸಾವಾಗಬಾರದು ಎಂಬ ವರವನ್ನು ಕೇಳ್ತಾನೆ. ಇದೇ ವರದ ಅಮಲಿನಲ್ಲಿ ನರಕಾಸುರ ಅನೇಕ ಪಾಪ ಕೃತ್ಯಗಳು ಹಾಗೂ ಅಧರ್ಮದ ಹಾದಿಯನ್ನು ಹಿಡಿತಾನೆ. ನರಕಾಸುರ ಅಸುರರ ಬಲಿಷ್ಠ ದೊರೆಯಾಗಿ ಅಟ್ಟಹಾಸವನ್ನು ಮೆರೆಯುತ್ತಾನೆ. ಆತ ದೇವಲೋಕವನ್ನು ಆಕ್ರಮಣವನ್ನು ಮಾಡಿ ದೇವತೆಗಳನ್ನು ಸೋಲಿಸಿ ದೇವಲೋಕವನ್ನು ವಶಪಡಿಸಿಕೊಳ್ಳುತ್ತಾನೆ ಹಾಗೂ ದೇವಲೋಕದ ಖಜಾನೆಯನ್ನು ಕದಿಯುತ್ತಾನೆ. ನರಕಾಸುರ ಪ್ರಾಗ್ಜ್ಯೋತಿಷ್ಯಪುರದ ರಾಕ್ಷಸ ರಾಜನಾಗಿರುತ್ತಾನೆ. ಪ್ರಾಗ್ಜ್ಯೋತಿಷ್ಯಪುರವು ಈಗಿನ ಭಾರತ ದೇಶದಲ್ಲಿರುವ ಅಸ್ಸಾಂ ರಾಜ್ಯದಲ್ಲಿದೆ.
ನರಕಾಸುರ ದೈವಿಕ ಸಮ್ಮೇಳನದಿಂದ ಹುಟ್ಟಿದ್ದರೂ ಕೂಡ ಆತ ಒಬ್ಬ ಅಹಂಕಾರಿ ಮತ್ತು ಅಧರ್ಮದ ರಾಜನಾಗಿರುತ್ತಾನೆ. ದೇವತೆಗಳು ಮತ್ತು ಮನುಷ್ಯರು ಶ್ರೀಕೃಷ್ಣನ ಬಳಿ ಬಂದು ನರಕಾಸುರನ ಉಪಟಳದಿಂದ ಬಿಡುಗಡೆ ಮತ್ತು ನರಕಾಸುರನನ್ನು ಸೋಲಿಸುವಂತೆ ವಿನಂತಿಸಿಕೊಳ್ಳುತ್ತಾರೆ. ನರಕಾಸುರನ ಅಂತ್ಯದ ಕಥೆಯನ್ನು ಈಗ ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ನರಕಾಸುರ ಯಾವಾಗ 16,000 ಗೋಪಿಕಾ ಸ್ತ್ರೀಯರನ್ನು ಹಾಗೂ ದೇವತೆಗಳ ತಾಯಿಯಾದ ಅದಿತಿ ದೇವಿಯ ಕಿವಿಯೋಲೆಗಳನ್ನು ಕದ್ದು ತನ್ನ ವಶದಲ್ಲಿಟ್ಟುಕೊಂಡಿರುತ್ತಾನೋ, ಇದರಿಂದ ಶ್ರೀಕೃಷ್ಣ ದೇವರು ಹಾಗೂ ಪತ್ನಿ ಸತ್ಯಭಾಮೆ ನರಕಾಸುರನ ರಾಜ್ಯವಾದ ಪ್ರಾಗ್ಜ್ಯೋತಿಷಪುರದ ಮೇಲೆ ದಾಳಿ ಮಾಡಲು ನಿರ್ಧಾರವನ್ನು ಕೈಗೊಂಡು ಶ್ರೀಕೃಷ್ಣನು ತನ್ನ ದೈವಿಕ ವಾಹನವಾದ ಗರುಡನ ಮೇಲೇರಿ ಪತ್ನಿ ಸತ್ಯಭಾಮೆ ಸಮೇತ ಪ್ರಾಗ್ಜ್ಯೋತಿಷಪುರದ ಮೇಲೆ ದಾಳಿಯನ್ನು ಮಾಡುತ್ತಾರೆ. ಶ್ರೀಕೃಷ್ಣ ಹಾಗೂ ನರಕಾಸುರ ಮತ್ತು ಅವನ ಸೈನ್ಯದ ಜೊತೆ ಭೀಕರ ಕಾಳಗ ನಡೆಯುತ್ತೆ. ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ನರಕಾಸುರನ ಸೈನ್ಯವನ್ನು ನಾಶ ಮಾಡುತ್ತಾನೆ. ಇದರಿಂದ ಕೋಪೋದ್ರಿಕ್ತನಾದ ನರಕಾಸುರನು ಶ್ರೀಕೃಷ್ಣನ ಮೇಲೆ ಬಲಿಷ್ಠ ಆಯುಧವನ್ನು ಪ್ರಯೋಗ ಮಾಡಿ ಪ್ರಹಾರವನ್ನು ಮಾಡೋ ಜೊತೆಗೆ ಶ್ರೀಕೃಷ್ಣನನ್ನು ಮೂರ್ಛೆಗೊಳ್ಳುವಂತೆ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಸತ್ಯಭಾಮೆಯು ನರಕಾಸುರನನ್ನು ತನ್ನ ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ನರಕಾಸುರನನ್ನು ಬಾಣದ ಏಟಿನಿಂದ ಸಂಹಾರ ಮಾಡುತ್ತಾಳೆ. ಆದರೆ ನರಕಾಸುರನು ಶ್ರೀಕೃಷ್ಣನ ಮೇಲೆ ಪ್ರಯೋಗಿಸಿದ ಆಯುಧವು ಯಾವ ಪರಿಣಾಮವೂ ಬೀರಲಿಲ್ಲ. ಶ್ರೀಕೃಷ್ಣನು ಮೂರ್ಛೆ ಹೋಗುವಂತೆ ನಾಟಕವನ್ನು ಆಡಿರುತ್ತಾನೆ. ಇದನ್ನು ಮನಗಂಡ ಸತ್ಯಭಾಮೆಯು ನರಕಾಸುರನನ್ನು ಸಂಹಾರ ಮಾಡಬೇಕು ಎಂಬ ದೈವಿಕ ಉದ್ದೇಶ ಈಡೇರಿದಂತಾಯಿತು. ಏಕೆಂದರೆ ಸತ್ಯಭಾಮೆಯು ಭೂದೇವಿಯ ಅವತಾರವಾಗಿದ್ದು, ನರಕಾಸುರನು ತಾನು ಬ್ರಹ್ಮನ ಮುಂದೆ ಬೇಡಿದ ವರ ತನ್ನ ತಾಯಿಯ ಕೈಯಿಂದಲೇ ಮರಣವನ್ನು ಹೊಂದಬೇಕು. ನರಕಾಸುರನು ತಾನು ಸೆರೆ ಹಿಡಿದಿದ್ದ 16,000 ಗೋಪಿಕಾ ಸ್ತ್ರೀಯರನ್ನು ಶ್ರೀಕೃಷ್ಣನು ಮದುವೆಯಾಗಿದ್ದು ಅವರ ಮಾನ ಹಾಗೂ ಸಾಮಾಜಿಕ ಸ್ಥಾನವನ್ನು ಉಳಿಸಿಕೊಳ್ಳುವ ಉದ್ದೇಶವಾಗಿರುತ್ತದೆ. ಪ್ರಾದೇಶಿಕವಾಗಿ ಆಚರಿಸಲಾಗುವ ನರಕ ಚತುರ್ದಶಿ ಹಬ್ಬದ ಕುರಿತು ಮಾಹಿತಿಯನ್ನು ಈಗ ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಗೋವಾ ರಾಜ್ಯ. ಗೋವಾ ರಾಜ್ಯದಲ್ಲಿ ಸ್ಥಳೀಯ ಹಿಂದೂಗಳು ನರಕಾಸುರನ ಪ್ರತಿಕೃತಿಯನ್ನು ತಯಾರಿಸಿ ನರಕಾಸುರನ ಪ್ರತಿಕೃತಿಯನ್ನು ಪುತಳ ಅಂತ ಕರೀತಾರೆ. ನರಕಾಸುರನ ಪ್ರತಿಕೃತಿಯನ್ನು ದಹಿಸಿ ಹರ್ಷ ಮತ್ತು ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾರೆ. ಕುಟುಂಬದವರು ತಮ್ಮ ಮನೆಗಳಿಗೆ ಮುಂಜಾನೆ ಅಭ್ಯಂಜನ ಸ್ನಾನವನ್ನು ಮಾಡಿ ದೇಹವನ್ನು ಶುದ್ಧ ಮಾಡಿ ಅಂಧಕಾರವನ್ನು ದೈಹಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ತೆಗೆಯುವುದು. ನರಕ ಚತುರ್ದಶಿ ಹಬ್ಬವನ್ನು ಗೋವಾ ರಾಜ್ಯದಲ್ಲಿ ನರಕ ಚೌದಶಿ ಅಂತ ಕರೀತಾರೆ.
ಪಶ್ಚಿಮ ಬಂಗಾಳ ರಾಜ್ಯ. ನರಕ ಚತುರ್ದಶಿಯ ದಿನ ಪಶ್ಚಿಮ ಬಂಗಾಳದಲ್ಲಿ ಕಾಳಿಯಮ್ಮನವರನ್ನು ಪೂಜೆ ಮಾಡುತ್ತಾರೆ. ಬಲಿಷ್ಠ ರಾತ್ರಿಯ ಭಕ್ತಿಯನ್ನು ಕಾಳಿದೇವಿಗೆ ಭಕ್ತಾದಿಗಳು ಸಮರ್ಪಿಸುತ್ತಾರೆ. ಕಾಳಿ ಪೂಜೆ ಮತ್ತು ಭೂತ ಚೌದಶಿ ಬಂಗಾಳದಲ್ಲಿ ನರಕ ಚತುರ್ದಶಿ ಹಬ್ಬವಾಗಿ ಆಚರಿಸಲಾಗುತ್ತದೆ. ಕಾಳಿಕಾ ಪುರಾಣದ ಪ್ರಕಾರ ನರಕಾಸುರ ಎಂಬ ಅಸುರನು ಮಹಾಕಾಳಿಯ ಕೈಯಲ್ಲಿ ಸೋಲು ಅನುಭವಿಸಿದ ದಿನವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಮತ್ತು ದಕ್ಷಿಣ ಭಾರತದಲ್ಲಿ ಹಬ್ಬವನ್ನು ದೀಪಾವಳಿಯ ಆಚರಣೆಯ ಜೊತೆಗೆ ಲಕ್ಷ್ಮೀ ಪೂಜೆ ಹಾಗೂ ಶ್ರೀಕೃಷ್ಣನ ಪೂಜೆಯನ್ನು ಮಾಡಲಾಗುತ್ತದೆ. ಭಕ್ತಾದಿಗಳು ಶ್ರೀಕೃಷ್ಣನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ನರಕಾಸುರನ ಮೇಲೆ ಜಯವನ್ನು ಸಾಧಿಸಿದ ದಿನವಾಗಿ ಸ್ಮರಿಸಲಾಗುತ್ತದೆ. ದೇವಾಲಯಗಳಲ್ಲಿ ಶ್ರೀಕೃಷ್ಣ ಹಾಗೂ ಶ್ರೀ ವಿಷ್ಣುವಿನ ದೇವರುಗಳ ವಿಶೇಷ ಪೂಜೆ ಹಾಗೂ ಭಜನೆಗಳನ್ನು ಹಮ್ಮಿಕೊಳ್ಳುವುದು, ದೀಪವನ್ನು ಹಚ್ಚೋ ಜೊತೆಗೆ ಮನೆಗಳನ್ನು ಅಲಂಕಾರ ಮಾಡುವುದು, ಮನೆಯ ಮುಂದೆ ರಂಗೋಲಿ ಬಿಡಿಸುವುದು ಮತ್ತು ಸಿಹಿ ಖಾದ್ಯಗಳನ್ನು ಬಂಧು ಬಾಂಧವರ ಜೊತೆ ಹಂಚಿಕೊಳ್ಳುವುದು. ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಪೂಜೆಯನ್ನು ಬಹುತೇಕ ಮನೆಗಳಲ್ಲಿ ಪೂಜಿಸಲಾಗುತ್ತದೆ. ಸಮೃದ್ಧಿ, ಶಾಂತಿ ಹಾಗೂ ಮನೆಯ ಸಾಮರಸ್ಯವನ್ನು ಈ ಹಬ್ಬಕ್ಕೆ ಸಂಬಂಧಿಸಿದೆ. ಧನ ಸಂಪತ್ತನ್ನು ಮತ್ತು ಆಂತರಿಕ ಸಮೃದ್ಧಿಯನ್ನು ಸ್ವಾಗತಿಸುವುದು. ನರಕ ಚತುರ್ದಶಿ ನಿಮ್ಮೆಲ್ಲ ಮನೆ ಮನಗಳನ್ನು ಬೆಳಗುವಂತೆ ಮಾಡಲಿ ಹಾಗೂ ಭಗವಂತ ನಿಮ್ಮೆಲ್ಲರಿಗೂ ಸುಖ, ಶಾಂತಿ ಹಾಗೂ ಸಮೃದ್ಧಿಯಾಗಲಿ ಅಂತ ಹಾರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋ ಸಮಯ ಬಂತು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಚಾನಲ್ನಲ್ಲಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ನೀವೇ ನನಗೆ ಸ್ಫೂರ್ತಿ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ, until then, tata, bye, see you.